ಇಲ್ಲ, ಇದನ್ನ ನ- ನಾನು ವೆರಿ ಕ್ಲಿಯರ್ ಆಗಿ ಹೇಳೋದಾದ್ರೆ, ಈ ಒಂದು ಕೋರ್ಸ್, ಈ ಒಂದು ಸೈನ್ಸ್ ಯಾರಾದ್ರೂ ಬಿಸ್ನೆಸ್ ಮ್ಯಾನ್ ಕೈಯಲ್ಲಿ ಇದ್ದಿದ್ರಿಗಿನಾಗಿ ಹನ್ನೆರಡು ಸಾವಿರಕ್ಕೆ ಈ ಕೋರ್ಸ್ ನೋಡಕ್ ಆಗಲ್ಲ.
ಚಾನ್ಸೇ ಇಲ್ಲ ಸರ್, ಚಾನ್ಸೇ ಇಲ್ಲ. ಲ್ಯಾಕ್ಸ್ ಆಫ್ ರುಪೀಸ್ ಚಾರ್ಜ್ ಮಾಡ್ತಾರೆ.
ಸರ್, ಸಾರಿ ಇಂಟರಪ್ಟ್ ಮಾಡ್ತಾ ಇರೋದಕ್ಕೆ. ಒಂದ್ ಪಾಯಿಂಟ್ ಹಾಕಿ ಫೋನ್ ಮಾಡಿ ಕೇಳಿದ್ರೆ ಹೆಂಗಿದ್ದೀರಾ ಅಂತ, ಬರ್ರಿ ಇವತ್ ಎರಡನೇ ಸಿಟ್ಟಿಂಗು ಮೂರನೇ ಸಿಟ್ಟಿಂಗು ಅಂತ ಕರೆದ್ರೆ, ಕ್ಯೂರ್ ಆಗಿದೆಯಲ್ಲ ಮತ್ತೆ ಹೆಂಗ್ ಬರ್ಬೇಕಾ ಮತ್ತೆ ಅಂತ ಕೇಳ್ತಾರೆ ಸರ್. ನನಗೆ ನನಗೆ ಅದೇ ಆಶ್ಚರ್ಯ. ಸರ್ ನಮಸ್ತೆ.
ನಮಸ್ಕಾರ ಸಂಗಪ್ಪ, ತಮ್ಮ ಎಜುಕೇಶನ್ ಏನಾಗಿದೆ?
Sir, second year P U C.
P U C. ಊರಲ್ಲಿ ಏನ್ ಮಾಡ್ ಊರಲ್ಲಿ ಏನ್ ಮಾಡ್ಕೊಂಡಿದ್ದೀರಾ?
ಕಿರಾಣಿ ವ್ಯಾಪಾರ ಮಾಡ್ಕೊಂಡಿದ್ದೆ ಸರ್ ಇಷ್ಟ ದಿವಸ.
ಇವಾಗ ಏನ್ ಮಾಡ್ಕೊಂಡಿದ್ದೀರಾ?
ಬಂದರಿಗೆ ಫಸ್ಟ್ ಬಂದಾಗ ಏನ್ ಬೇಕಿತ್ತು ಅಂತ ಕೇಳ್ತಿದ್ದೆ, ಈಗ ಏನಾಗಿದೆ ಅಂತ ಕೇಳ್ತಾ ಇದ್ದೀನಿ ಸರ್.
ಏನಾಗಿದೆ? So you become a healer.
Sir super ಆಗಿ ಸರ್, ಒಂದೊಂದೇ ಪಾಯಿಂಟಿಗೆ ರಿಸಲ್ಟ್ ಬರ್ತಾ ಇದೆ. ಆಮೇಲೆ ಇನ್ಕ್ಲೂಡಿಂಗ್ ನ್ಯಾಮತಿ, ಶಿವಮೊಗ್ಗ, ದಾವಣಗೆರೆ, ಶಿಕಾರಿಪುರ, ಶಿವಮೊಗ್ಗ ಡಿಸ್ಟಿಕ್ ಪೂರ್ತಿ ಕಚ್ಕೊಂಡು ಹಾವೇರಿ ಡಿಸ್ಟಿಕ್ ನಲ್ಲಿರೋ ಕೆಲವೊಂದು ಹಳ್ಳಿಗಳು ಕಚ್ಕೊಂಡ್ ಬರ್ತಾ ಇದೆ ಪೇಷಂಟ್. ಡೈಲಿ ಮೂರರಿಂದ ಐದು ಪೇಷಂಟ್ ಫಿಕ್ಸ್. ನಾವು ವಾರಕ್ಕೊಂದ್ಸರಿ ಮಾಡ್ಕೊಂಡಿಲ್ಲ ಸರ್ ಇಲ್ಲಿ.
ಹ್ಮ್
ಬರೋದ್ರಲ್ಲಿ ಕುತ್ಕೊಂಡು ಕ್ಲೀನ್ ಆಗಿ ಹೇಳ್ತಾರೆ. ಆಮೇಲೆ ಅಕಾಡೆಮಿಗೆ ಹೋಗಿ ನೋಡ್ಕೊಂಡು ನಿಮ್ ನಂಬರ್ ಸಿಕ್ತು ಬಂದೆ ಅಂತ ಹುಡ್ಕೊಂಡ್ ಬರ್ತಾ ಇದ್ದಾರೆ sir.
Super super. So academy ನಿಮ್ಮನ್ನ ಟ್ರೈನ್ ಮಾತ್ರ ಮಾಡಲ್ಲ, ನಿಮ್ ನಾವು ನೆಕ್ಸ್ಟ್ ನಮ್ದು Basava Acu Academy ಆಪ್ ಬರುತ್ತೆ.
ಆಮೇಲೆ
ಸೊ ನೆಕ್ಸ್ಟ್ ಮಂತ್ ಅಲ್ಲಿ ಅದ್ರಲ್ಲಿ ಯಾರೆಲ್ಲ ನನ್ ಪ್ರಕಾರ ಆ ಆಪ್ ನ more than few lakhs of people install ಮಾಡ್ಕೋತಾರೆ. ನಿಮ್ ಹೆಸರಲ್ಲಿ ಲಿಸ್ಟ್ ಆಗುತ್ತೆ ನಿಮ್ ಟಿ ಎಂ ಸ್ಟೂಡೆಂಟ್ ಯಾವ ಊರಲ್ಲಿ ಇದ್ದೀರಾ ಅಂತ. ಅವಾಗ ಏನಾಗುತ್ತೆ ಅಂದ್ರೆ ಆಟೋಮೆಟಿಕಲಿ ನಿಮ್ ಮನೇಲೆ ಕೂತ್ಕೊಳ್ಳಿ, ನಿಮಗೆ ಪೇಷಂಟ್ಸ್ ನಾವ್ ಕಳಿಸ್ತೀವಿ.
ಸರ್ ಇನ್ನೊಂದ್ ಮಾತು ಸರ್, ನಮ್ಮ ಮಾಲಿಂಗರಾಯ ಸರ್ ಹೇಳಿದ್ರು, ನಾವ್ ಯಾರ ಪೇಷಂಟ್ ಹೋದ್ರೆ ಅವ್ರಲ್ಲಿ ಏನಿದೆ ಅಂತ ನೋಡ್ತಿದ್ದೆ. ಮೊನ್ನೆ ಬೆಂಗಳೂರಿಗೆ ಬಂದಿಲ್ಲ ಸರ್ ನಾವು Acupuncture ಅಕಾಡೆಮಿ ಇದ್ರದ್ದು, ಅವತ್ತಿನ ಸರ್ ನೈಟ್ ಬರ್ತಾ ಇದ್ದೆ, ಒಬ್ರಿಗೆ ಲಿಪೋಮಾ ಟೈಪ್ ಆಗಿತ್ತು.
ಹ್ಮ್.
ನಾವ್ ಫೇಸ್ ನೋಡ್ತಾ ಇಲ್ಲ, ಬಾಡಿ ಪಾರ್ಟ್ಸ್ ಅಲ್ಲಿ ಏನಾಗ್ತಾ ಇದೆ, ಇದೇನೋ ಲಿಪೋಮಾ ಇದ್ದಂಗೆ ಇದೆಯಲ್ಲ ಅಂತ ನೋಡ್ತಾ ಇದ್ದೆ. ಒಂದು. ಎರಡನೇದು, ಆ ಇದನ್ನ ಮಠ ಆಶ್ರಮ ಅನ್ನೋದಕ್ಕಿಂತ ಸರ್ ಬಸವಣ್ಣನವರು ಅವಾಗ ಆ ಅನುಭವ ಮಂಟಪ ಕಟ್ಟಿ, ಇದು ನೀವು ನೀವು ಕಟ್ತಾರ ಅನುಭವ ಮಂಟಪ ಸರ್. ಇದು ನಿಮ್ಮ ಅನುಭವನೇ ನಮಗೆ ಇಲ್ಲಿ ಮಾರ್ಗದರ್ಶಕ ಸರ್.
ಹ್ಮ್ ಕರೆಕ್ಟ್.
ಆ ಬಸವಣ್ಣದ ಅಷ್ಟು ದೊಡ್ಡವರಲ್ಲ ನಾವು, ಬಟ್ ನಮಗೆ ಜನರನ್ನ ಆರೋಗ್ಯವಾಗಿ ನೋಡೋದಕ್ ಖುಷಿ.
ಅಲ್ಲಿ ಅವ್ರ ಅನುಭವನ ಸರ್ ಯಾವುದೇ ಜಾತಿ ಸರ್ ಇಲ್ಲ ಸರ್. ಅದನ್ನೇ ಹೇಳಿದ, ಅವರು ಜಾತಿ ಮತನ ಬಿಟ್ಟು ನೋಡ್ರಿ ಅಂದ್ರು, ನೀವು ಆರೋಗ್ಯ ಬಿಟ್ಟು ನೋಡ್ರಿ ಅಂತ ಹೇಳ್ತಿದ್ರಿ ಸರ್. ಇಲ್ಲಿ ಯಾವುದೇ ಜಾತಿ ಮತ ಇಲ್ಲ, ಏಜ್ ಇಲ್ಲ ಸರ್.
ಹ್ಮ್
ಇದು ಆ ಬಸವಣ್ಣನವ್ರು ಕಟ್ಟಿರೋ ಅಕ ಆ ಅನುಭವ ಮಂಟಪನೇ ಬೇರೆ, ಇದು ನೀವು ಕಟ್ತಾ ಇರೋ ಅನುಭವ ಮಂಟಪನೇ ಬೇರೆ. ವಿತ್ ಕರ್ನಾಟಕನ ಉದ್ಧಾರ ಮಾಡಕ್ಕೋಸ್ಕರ ಮಾಡಿರ್ತಕ್ಕಂಥದ್ದು ಅನ್ನೋದು ನನ್ನ ಒಂದು ಮನದಾಳದ ಮಾತು ಸರ್.
ಸಂಗಪ್ಪವ್ರು ಹೇಳೋ ಮಾತಿಗೆ ಸರ್ ಒಂದ್ ಪಾಯಿಂಟ್ ಹೇಳ್ತೀನಿ. ಆಗಿನ ಟೈಮಲ್ಲಿ ಬಸವಣ್ಣನವರ ವಚನಗಳು ಅದೇನ್ ಬಂತು, ಆಗಿನ ಟೈಮಿಗೆ ಅದು ತುಂಬಾ ರಿಕ್ವೈರ್ಡ್ ಆಗಿತ್ತು, ತುಂಬಾ ಅವಶ್ಯಕತೆ ಇತ್ತು ಸಮಾಜದ ಪರಿವರ್ತನೆಗೆ.
ಇದು ಈ ಬಸವ ಸರ್ ಕೊಡ್ತಾರ ವಚನಗಳು ಸರ್.
ಇವಾಗಿನ ಕಾಲದಲ್ಲಿ ಆರೋಗ್ಯ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗ್ಬಿಟ್ಟಿದೆ ಎಲ್ರಿಗೂ. ಯಾಕಂದ್ರೆ ಸಿಗ್ತಾ ಇಲ್ಲ ನಮ್ಮ ಹತ್ರ, ನಮ್ ಕೈಯಲ್ಲೇ ಇದ್ರು ನಮ್ಮ ನಮ್ಗ್ ಸಿಗ್ತಾ ಇಲ್ಲ, ನಾವ್ ಇನ್ನೊಬ್ರ ಮೇಲೆ ಡಿಪೆಂಡ್ ಆಗಿದ್ದೀವಿ.
ಹೌದು.
ಡಾಕ್ಟರ್ ಆಗಿರ್ಬೋದು, ಹೀಲರ್ಸು, ಇನ್ನೊಂದು ಮತ್ತೊಂದು. ಸೊ ನಮ್ಗೆ ಗೊತ್ತಿದ್ರು ಗೊತ್ತಿಲ್ದಂಗೆ ಇದೀವಿ ಹೆಲ್ತ್ ವಿಷಯದಲ್ಲಿ. ಅದಕ್ಕೆ ತುಂಬಾ ಅವಶ್ಯಕತೆ ಇದೆ. ನಿಮ್ ಮುಖಾಂತರ ಅದು ಎಲ್ಲಾ ಕಡೆ ಸ್ಪ್ರೆಡ್ ಮಾಡ್ತಾ ಇದೀವಿ ಈಗ.
ಸರ್, ಅವ್ರು ವಚನ ಹೇಳ್ತಿದ್ರು ಸರ್, ಇವ್ರು ಪಾಯಿಂಟ್ಸ್ ಹೇಳ್ತಿದಾರೆ ಅಷ್ಟೇ ಸರ್ ವ್ಯತ್ಯಾಸ.
ಎಲ್ರೂ ಕೆಲಸ ಮಾಡ್ತಾ ಇದ್ದಾರೆ.
ಅನುಭವ ಮಂಟಪದಲ್ಲಿ ಅವರು ವಚನ ಹೇಳ್ಕೊಡ್ತಾ ಇದ್ರು, ಜ್ಞಾನ ಭಂಡಾರ ತುಂಬ್ತಾ ಇದ್ರು, ಇವ್ರು ಆರೋಗ್ಯ ಭಂಡಾರ ತುಂಬ್ತಾ ಇದಾರೆ.
<laughs> ನೀವು ಮಾಲಿಂಗರಾಯರು ಹೇಳ್ದಂಗೆ ಕಾಲ ಕಾಲಕ್ಕೆ ತಕ್ಕನಂಗೆ ಅದೇ ಐವತ್ತು ವರ್ಷದ ಹಿಂದೆ ಆದ್ರೆ ನಾನು ಈ TEM ಕೋರ್ಸ್ ಮಾಡ್ತಾನೆ ಇರ್ಲಿಲ್ಲ, ಯಾಕಂದ್ರೆ ಇದ್ರ ಅವಶ್ಯಕತೆನೇ ಇರ್ಲಿಲ್ಲ. ಅವಾಗ ನಾನು ಸ ಯಾರೋ ಸ ಶಿವಕುಮಾರ್ ತರ ಸೈಂಟಿಸ್ಟ್ ಇಂಜಿನಿಯರ್ ಆಗ್ತಿದ್ದೆ, ಯಾಕಂದ್ರೆ ಸೈನ್ಸ್ ಎವಲ್ಯೂಷನ್ ಬೇಕಿತ್ತು ಐವತ್ತು ವರ್ಷದ ಕೆಳಗಡೆ. ಬಟ್ ಇವಾಗ ಆರೋಗ್ಯ ಬೇಕಿದೆ. ಸೊ ನಾನ್ ಇದನ್ನ ತಗೊಂಡಿದ್ದೀನಿ ಈ ವೃತ್ತಿನ ಅನ್ನೋದಕ್ಕಿಂತ the nature is chosen me, ಪ್ರಕೃತಿ ನಮ್ಮನ್ನ ಆಯ್ಕೊಂಡಿದೆ. ಟು ಬಿ ಫ್ರಾಂಕ್ ಹೇಳೋದಾದ್ರೆ
ಒಂದ್ ಪಾಯಿಂಟ್ ಹಾಕಿ ಸರ್, ಸಾರಿ ಇಂಟರಪ್ಟ್ ಮಾಡ್ತಾ ಇರೋದಕ್ಕೆ. ಒಂದ್ ಪಾಯಿಂಟ್ ಹಾಕಿ ಫೋನ್ ಮಾಡಿ ಕೇಳಿದ್ರೆ ಹೆಂಗಿದ್ದೀರಾ ಅಂತ, ಬರ್ರಿ ಇವತ್ ಎರಡನೇ ಸಿಟ್ಟಿಂಗು ಮೂರನೇ ಸಿಟ್ಟಿಂಗು ಅಂತ ಕರೆದ್ರೆ ಕ್ಯೂರ್ ಆಗಿದೆಯಲ್ಲ ಮತ್ತೆ ಹೆಂಗ್ ಬರ್ಬೇಕಾ ಮತ್ತೆ ಅಂತ ಕೇಳ್ತಾರೆ ಸರ್. ನನಗೆ ನನಗೆ ಅದೇ ಆಶ್ಚರ್ಯ.
ಆ ರಿಸಲ್ಟ್ ಇದ್ರಲ್ಲಿದೆ. ಸೊ ಇದನ್ನ
ಹ್ಮ್.
Yes sir.
ನಾವು ಇವತ್ತು ಇಲ್ಲೆಲ್ಲ ಯಾರು TEM ಸ್ಟೂಡೆಂಟ್ ಅದ್ಭುತವಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ಕಲ್ತಿದಾರಲ್ವಾ, ಯಾರೂನು ಇಂಟೆನ್ಷನಲ್ ಆಗಿ ಮಾಡಿರೋದಲ್ಲ. ನನ್ ಸ್ಟೂಡೆಂಟ್ಸ್ ಇರ್ಬೋದು, ನಾನ್ ಇರ್ಬೋದು. ಆಕ್ಚುಲಿ ಬೆಂಗಳೂರಿಗೆ ನಾನ್ ಬಂದಿದ್ದು ಇಂಜಿನಿಯರ್ ಆಗ್ಬೇಕು, ಸಾಫ್ಟ್ವೇರ್ ಇಂಜಿನಿಯರ್ ಆಗ್ಬೇಕು ಅಂತ. ಅದೇ ತರ ವಿನೋದ್, ಶಂಕರು, ಮಾಲಿಂಗರಾಯ ಅವರು they become ಅವ್ರ ಲೈಫಲ್ಲಿ ಇನ್ನೊಂದೇನೋ ಆಗ್ಬೇಕು, ಗೌರ್ಮೆಂಟ್ ಜಾಬ್ ಸಿಗ್ಬೇಕು ಇದಂತ ಓದಿದ್ರು. ಬಟ್ ಪ್ರಕೃತಿ ನಮ್ಮನ್ನ ಚೂಸ್ ಮಾಡ್ಕೊಂಡಿದೆ. So nature is chosen us ಏನಂತೇಳಿ, yes you have another work ಅಂತೇಳಿ.
ಇನ್ನೊಬ್ಬರನ್ನ ಹೀಲ್ ಮಾಡಿ. ಹ್ಮ್.
ಹಾಗಾಗಿ ಆ ಇದ್ಯಾವ್ದನ್ನು ನಾವು ನಾವಾಗೆ ಮಾಡ್ತಿರೋದಲ್ಲ. ಸೊ ನೇಚರ್ ನಮ್ಮನ್ನ ಚೂಸ್ ಮಾಡಿದೆ, ನಾವೀಗ ಕೆಲಸ ಮಾಡೋದಕ್ಕೆ ಖುಷಿಯಾಗಿ ಮಾಡ್ತಾ ಇದೀವಿ. We are enjoying our work.
ಹೌದು.
Sir ಅಷ್ಟೇ ಅಲ್ಲ, ಮೆಡಿಸಿನ್ ಒಂದೇ ಅಲ್ಲ, ಮೆಡಿಸಿನ್ ಅಥವಾ ಹೆಲ್ತ್ ಬಗ್ಗೆ ಒಂದೇ ಅಲ್ಲ, ಸ್ಪಿರಿಚುವಲ್ಲು, ಮೆಂಟಲ್ಲು ಮತ್ತೆ ಇಂಟೆಲೆಕ್ಚುವಲ್ಲು ಆ ಚೇಂಜಸ್ ನಿಮ್ಗೆ ಕಾಣಿಸುತ್ತೆ.
ಹ್ಮ್.
ನಿಮ್ಮ ಮನೆಯಲ್ಲೂ ಕಾಣಿಸುತ್ತೆ, ನಿಮ್ ಸುತ್ತಮುತ್ತ ಕಾಣಿಸುತ್ತೆ, ನೀವಿರೋ ಊರಲ್ಲೂ ಕಾಣಿಸುತ್ತೆ, ನೀವು ಯಾವ ಊರಲ್ಲಿ ಇರ್ತೀರ ಅಲ್ಲೆಲ್ಲ ಕಾಣಿಸುತ್ತೆ. ಬರೀ ಸರ್ ಹೇಳ್ದಂಗೆ ಬರೀ ಮನೆಗೆ ಒಬ್ರಲ್ಲ, ಮನೆಗೆ ಮಾತ್ರ ಮೆಡಿಸಿನ್ ಬಿಡ್ಸೋದಲ್ಲ, ನಿಮ್ ಸರೌಂಡಿಂಗು, ನಿಮ್ ಊರು, ನೀವು ಯಾವ ಎಲ್ಲಿರ್ತೀರಿ ಎಲ್ಲಿ ಹೋಗ್ತೀರ ಅಲ್ಲೆಲ್ಲ ಮೆಡಿಸಿನ್ ಫ್ರೀ ಆಗ್ತಾ ಹೋಗುತ್ತೆ. ಆ ಕಾನ್ಫಿಡೆನ್ಸ್ TEM ಅಲ್ಲಿ ಇದೆ, ಅದು ಕೊಡುತ್ತೆ ಕೂಡ. ಸೊ ಅಷ್ಟೇ ಅಲ್ಲ, ಬರೀ ಫೀಸ್ ಹನ್ನೆರಡು ಸಾವಿರ ಇದೆ ಅಥವಾ ಇಪ್ಪತ್ತು ಸಾವಿರ ಇದೆ ಮ್ಯಾಟ್ರ್ ಆಗಲ್ಲ. ನೀವು ಅದ್ರಲ್ಲಿ ಕಲಿಬೇಕು, ಕಲ್ತಿ ಕಲಿಬೇಕಾಗಿರೋದು ಅಥವಾ ಕಲಿಯೋದು ತುಂಬಾನೇ ಇದೆ ಅದರಲ್ಲಿ.
ಅಲ್ಲ, ಇದನ್ನ ನಾನು ವೆರಿ ಕ್ಲಿಯರ್ ಆಗಿ ಹೇಳೋದಾದ್ರೆ, ಈ ಒಂದು ಕೋರ್ಸ್, ಈ ಒಂದು ಸೈನ್ಸ್ ಯಾರಾದ್ರೂ ಬಿಸ್ನೆಸ್ ಮ್ಯಾನ್ ಕೈಯಲ್ಲಿ ಇದ್ದಿದ್ರಿಗಿನಾಗಿ ಹನ್ನೆರಡು ಸಾವಿರಕ್ಕೆ ಈ ಕೋರ್ಸ್ ನೋಡಕ್ ಆಗಲ್ಲ.
ಚಾನ್ಸೇ ಇಲ್ಲ ಸರ್, ಚಾನ್ಸೇ ಇಲ್ಲ. ಲ್ಯಾಕ್ಸ್ ಆಫ್ ರುಪೀಸ್ ಚಾರ್ಜ್ ಮಾಡ್ತಾರೆ.
I am not business man, ಅದಕ್ಕೋಸ್ಕರ ನಿಮ್ಗೆ ಈ ಕೋರ್ಸ್ ಈ ಪ್ರೈಸ್ ಸಿಗ್ತಿರೋದು.
ಹೌದು ಸರ್.
ಹಾಗಾಗಿ it's not about the
ಏನಂದ್ರೆ ಕಲ್ತ ಮೇಲೆ ಏನಾಗಿದೆ ಅಂದ್ರೆ, ಬರೀ ಟ್ರೀಟ್ಮೆಂಟ್ ಒಂದೇ ಅಂತಲ್ಲ, ಬೇರೆ ಬೇರೆ ವಿಷಯದಲ್ಲಿ ತುಂಬಾ ಗ್ರೋತ್ ಇದೆ. ಆ, ಒಂದು ಫನ್ನಿ ಫನ್ನಿ ತರ ಅನ್ಸುತ್ತೆ ಇದು ನೋಡಿದ್ರೆ. ಎದುರುಗಡೆ ಪರ್ಸನ್ ಬರ್ತಾ ಇದ್ರೆ ಅವನಲ್ಲಿ ಏನ್ ಪ್ರಾಬ್ಲಮ್ ಇದೆ ಅಂತ ನೋಡ್ತಿದ್ದಂಗೆ ಗೊತ್ತಾಗುತ್ತೆ.
<laughs>
ಅಲ್ಲಿ ಬರ್ತಾ ಇದಾರೆ ಅಂದ್ರೆ ಗೊತ್ತಾಗುತ್ತೆ ಏನಾಗುತ್ತೆ, ಅವ್ರ ಹತ್ರ ಏನ್ ಪ್ರಾಬ್ಲಮ್ ಇದೆ ಆ ವ್ಯಕ್ತಿಯಲ್ಲಿ ಅಂತ.
Doctor T M